Hi friends, good evening, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೊಂಡಿದ್ದೀನಿ. ಸೊ ಮಂಡೇ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೇಳಿದ್ನಲ್ಲ ಲಾಸ್ಟ್ ವ್ಲಾಗಲ್ಲಿ ಚೀಟಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಪಾಪ ಸೌಂಡ್ ಕಮ್ಮಿ ಕೊಡು. ಸೊ ಹಸ್ಬೆಂಡ್ ಕೂಡ ಬಂದರು, ಹೊರಡೋಣ ಅಂತೇಳಿ ರೆಡಿಯಾಗಿದ್ದೀನಿ. ಹಾಗೆ ಕಾಫಿ ಇಟ್ಕೊಳ್ಳೋಣ, ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು, ಹೇಗೋ 6 ಗಂಟೆ ಆಗಿದೆ, ಈಗ ದೀಪ ಹಚ್ಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೀನಿ. ಸೊ ಬನ್ನಿ, ಫಸ್ಟ್ ಕಾಫಿಗೆ ಹಾಲು ಇಟ್ಬಿಟ್ಟು ಆಮೇಲೆ ದೀಪ ಹಚ್ಬಿಡ್ತೀನಿ, ಆಮೇಲೆ ಕಾಫಿ ಮಾಡ್ಕೊಂಡು ಕುಡಿದು ಹೊರಡೋದು.
ಸೊ ಹಾಲನ್ನ ಕಾಯಕ್ಕೆ ಇಟ್ಬಿಟ್ಟು ಹೋಗಿ ದೀಪ ಕೂಡ ಹಚ್ಚಿ ಬಂದೆ. ಅದಾದಮೇಲೆ ಹಾಲು ಕಾಯ್ದಿತ್ತು, ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಸೊ ಈ ನಡುವೆ ಅಂತೂ ಕಾಫಿ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ ಆಲ್ಮೋಸ್ಟ್. ತುಂಬ ರೇರ್ ಕಾಫಿ ಕುಡಿಯೋದು. ಸೊ ಗ್ಯಾಸ್ಟ್ರಿಕ್ ಆಗುವಂಥ ಯಾವುದೇ ಒಂದು ಐಟಮ್ನ, ಮಸಾಲೆ ಪದಾರ್ಥ ಇರ್ಬೋದು ಅಥವಾ ಕಾಫಿ ಇರ್ಬೋದು, ಹೆಚ್ಚಾಗಿ ಇವಾಗ ತಗೊಳ್ತಾ ಇಲ್ಲ. ಆದಷ್ಟು juice, fruit juice.
So time ಬಂದ್ಬಿಟ್ಟು 6 ಗಂಟೆ ಆಗೋಯ್ತು. ದೀಪ ಕೂಡ ಹಚ್ಚಿದೆ, ಹೇಗೋ 6 ಗಂಟೆ ಆಗಿದೆಯಲ್ಲ ಅಂತ ಹಾಗೆ ಕಾಫಿ ಕೂಡ ಮಾಡ್ಕೊಂಡಿದ್ದೀನಿ, ಅವ್ರಿಗೂ ಕೂಡ ಮಾಡಿಟ್ಟಿದ್ದೀನಿ. ಈಗ ಕುಡಿದ್ಬಿಟ್ಟು ಹೊರಡಬೇಕು. ಕಾಫಿ ಕುಡಿದ್ಬಿಟ್ಟು. ಸೂರ್ಯನ ಬೆಳಕು ನೋಡಿ ಹೆಂಗೆ ಬೀಳ್ತಾ ಇದೆ ಮುಖಕ್ಕೆ. ಸೊ ಈ ಕಡೆಯಿಂದ ಬೆಳಕು ಬರ್ತಾ ಇದೆ ಇವಾಗ. ಸೊ ಕಾಫಿ ಕುಡಿದ್ಬಿಟ್ಟು ಹೊರಡ್ತೀವಿ. ಅಲ್ಲೋದ್ಮೇಲೆ ಎಷ್ಟಾಗುತ್ತೆ ಅಷ್ಟು ವ್ಲಾಗ್ನ ಶೇರ್ ಮಾಡ್ತೀನಿ ಆಯ್ತಾ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಬೇಗ 2K reach ಆಗೋ ಥರ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ ಆಯಿತಾ. ಕಾಫಿ ಕುಡಿದ್ಬಿಟ್ಟು ಆಮೇಲೆ ಹೊರಡ್ತೀವಿ.
ಸೊ ಕೆಲಸ ಅದು ಇದು ಅಂದ್ಕೊಂಡು ಹೋಗೋ ಅಷ್ಟರಲ್ಲಿ ಲೇಟ್ ಆಯಿತು. ಹೋಗೋ ಅಷ್ಟರಲ್ಲಿ ಚೀಟಿ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ನನ್ನ ಫ್ರೆಂಡಿಗೆ ಸಿಕ್ತು ಚೀಟಿ, ಲೇಖಾ ಅಂಥೇಳಿ ಅವಳಿಗೆ ಸಿಕ್ತು. ಅದಾದಮೇಲೆ ಚೀಟಿ ಎಲ್ಲ ಆಗಿ ಅವರು ಲೆಕ್ಕಾಚಾರ ಎಲ್ಲ ಮಾಡಿ ಅಮೌಂಟ್ ಕೊಡೋರಿಗೆಲ್ಲ ಕೊಟ್ಟು ಎಲ್ಲ ಆದಮೇಲೆ birthday ಆಲ್ಬಮ್ ಕೂಡ ಬಂದಿತ್ತು ನನ್ನ ಫ್ರೆಂಡ್ ಮಗಳದ್ದು, ಅದನ್ನು ಕೂಡ ನೋಡ್ತಾ ಇದ್ದೆ. ಹಾಗೆ ಅವಳನ್ನ ಆಟ ಆಡಿಸ್ಕೊಂಡು. ಸೊ ತುಂಬ ದಿನ ಆಗಿತ್ತು ಅವ್ರ ಮನೆಗೆ ಹೋದಾಗೆಲ್ಲ ಹಾಗೆ ಬಂದುಬಿಡ್ತಾ ಇದ್ದೆ ಅಂತ ಆಂಟಿ ಏನು ಮಾಡಿದ್ರು ಬಿಟ್ಟಿಲ್ಲ, ಊಟ ಮಾಡ್ಕೊಂಡು ಹೋಗಲೇಬೇಕು ಅಂಥೇಳಿ ಊಟ ಎಲ್ಲ ಹಾಕ್ಕೊಟ್ರು. ಸೊ ಊಟ ಎಲ್ಲ ತಿಂದ್ಬಿಟ್ಟು ಹೊರಡೋ ಅಷ್ಟೇ ಲೇಟ್ ಆಯಿತು. ನನ್ನ ಮಗನೂ ಕೂಡ ನೋಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಫಂಕ್ಷನ್ ಇತ್ತಲ್ಲ, ಆಗ ಹೋಗೋಣ ಅಂದ್ಬಿಟ್ಟು ನಾನು ಮನೆಗೆ ಬಂದ್ವಿ.
ನಂದು ಟ್ರೈಪಾಡ್ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಎಲ್ಲ ಆಡ್ತಾ ಇದೆ, ಲೂಸ್ ಥರ ಆಗ್ಬಿಟ್ಟು. ಸೊ ಇವಾಗ ಬಂದೆ, ಅಲ್ಲೇ 9:30 ಆಗ್ಬಿಟ್ಟಿದೆ. ಏನು ಗೊತ್ತಾ, ಅಲ್ಲಿ ನನ್ನ ಮಗುನ ನೋಡೋಕ್ಕೂ ಆಗಲಿಲ್ಲ. ಅವ್ರ ಮನೆಗೆ ಹೋದ್ವಿ, ಚೀಟಿ ಎಲ್ಲ ಆಯಿತು, ಎಲ್ಲ ಲೆಕ್ಕಾಚಾರ ಎಲ್ಲ ಮಾಡಿಬಿಟ್ಟು ಎಲ್ಲ ಇದು ಮಾಡಿದ್ರು. ಸೊ ಅದಾದ್ಮೇಲೆ ಅವರು ಊಟ ಮಾಡ್ಕೊಂಡು ಹೋಗೋ ಅಂತೇಳಿ ಇಟ್ಕೊಂಡ್ರು, ಏನು ಮಾಡಿದ್ರು ಬಿಟ್ಟಿಲ್ಲ. ನಾನು ಒಂದು ಸುಮಾರು ಸಲ ಹೋಗಿ ಹೋಗಿ ಹಾಗೆ ಬಂದ್ಬಿಡ್ತಾ ಇದ್ದೆ, ಊಟನೇ ಮಾಡಿರಲಿಲ್ಲ. ಸೊ ಅದಕ್ಕೆ ಈ ಸಲ ಅಂತೂ ಊಟನೇ ಮಾಡ್ಕೊಂಡು ಹೋಗ್ಬೇಕಂತೇಳಿ ಇಟ್ಕೊಂಡ್ರು. ಊಟ ಎಲ್ಲ ಮಾಡಿದ್ವಿ. ಇವರು ಕೂಡ ಮೀಟಿಂಗ್ ಪೇಪರ್ ಎಲ್ಲ ಬರಿಬೇಕಿತ್ತಲ್ವ, ಅದಕ್ಕೋಸ್ಕರ ನಡಿ ಹೋಗ್ಬಿಡೋಣ, ನಾಳೆ ಹೆಂಗೂ ಫಂಕ್ಷನ್ ಇದೆ, ಅಲ್ಲಿ ಹೋಗಲೇಬೇಕು. ಸೊ ಅವಾಗ ಹೋಗಿ ನೋಡಿದ್ರಾಯ್ತು ಮಗನ ಅಂತೇಳಿ ಕರ್ಕೊಂಬಂದ್ರು. ನನ್ನ ಮಗನ ನೋಡದೆ ಬಂದೆ ಅಷ್ಟು ದೂರ ಹೋಗಿ. ಅವ್ನ ಬಟ್ಟೆ ಎಲ್ಲ ತೊಗೊಂಡೋಗಿದ್ದೆ ನಾನು, ಕೊಡೋಣ ಅವನಿಗೆ ಅಂತ ಹೇಳ್ಬಿಟ್ಟು. ನಾಳೆ ಒಂದು ಫಂಕ್ಷನ್ ಇದೆ ನನ್ನ ಫ್ರೆಂಡ್ ಮಗಳದು birthday ಇದೆ. ಸೊ ಹೋಗೋಣ ಅಂತೇಳಿ ಅಂದ್ಕೊಂಡು ಅವನಿಗೆ ಬಟ್ಟೆ ಕೊಟ್ಟಿದ್ರೆ ಅವ್ನು ರೆಡಿ ಆಗ್ತಾನೆ, ಅಲ್ಲೇ ಇರೋದು ಫಂಕ್ಷನು. ಸೊ ನಾನು ಹೋಗೋ ಅಷ್ಟರಲ್ಲಿ ಅವ್ನು ರೆಡಿ ಆಗಿರ್ತಾನೆ, ಅವನ್ನ ಕರ್ಕೊಂಡು ಹೋಗ್ಬೋದು ಅಂತೇಳಿ ನಾನು ಅನ್ಕೊಂಡು ಹೋದೆ. ಬಟ್ ಏನೂ ಆಗಲಿಲ್ಲ ಪ್ಲ್ಯಾನು. ತೊಗೊಂಡೋಗಿದ್ದು ಹಾಗೆ ವಾಪಸ್ ತೊಗೊಂಬಂದಿದ್ದಾಯ್ತು. ಅದ್ರ ಜೊತೆಗೆ ನನ್ನ ಸ್ಯಾರಿಗಳು ಕೂಡ ತೊಗೊಂಡು ಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ ಯಾವ ಸ್ಯಾರಿ ನಾನು ತೊಗೊಂಡಿದ್ದೀನಿ ಅಂತ ಹೇಳಿ. ಜೊತೆಗೆ ಅದ್ರ ಜೊತೆ ಇನ್ನೂ ಒಂದೆರಡು ಸೀರೆ ಕೊಟ್ಟಿದ್ದಾರೆ ಕುಚ್ಚು ಕಟ್ಟೋದಕ್ಕೆ, ಅದಕ್ಕೂ ಕೂಡ ಎಲ್ಲ ಥ್ರೆಡ್ ಎಲ್ಲ ತೊಗೊಂಡು ಬಂದೆ ಬರಬೇಕಾದ್ರೆ. ಸೊ ನಾನು ಕುಚ್ಚದೆಲ್ಲ ಅಲ್ಲೇ ಇದೆ. ಆ ಡಂಬಲ್ಸ್ ನಾನು ಎಕ್ಸಸೈಸ್ ಮಾಡೋಕೆ ಯೂಸ್ ಮಾಡ್ತಾ ಇಲ್ಲ, ಅದನ್ನ ಕುಚ್ಚು ಕಟ್ಟುವಾಗ ಏನಾದರೂ ವೆಯ್ಟ್ ಇಡಬೇಕಲ್ಲ, ಅದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಎಂತ ಯಾವ್ದಕ್ಕೆ ಯೂಸ್ ಆಗ್ತದೆ, ಏನಕ್ಕೆ ತರಿಸಿರೋದು, ಯಾವ್ದಕ್ಕೆ ಯೂಸ್ ಆಗ್ತದೆ ಗೊತ್ತಾ? ನನಗೆ ನಗು ಬರುತ್ತೆ ಒಂದೊಂದ್ಸಲ. ಅದನ್ನ ಡಂಬಲ್ಸ್ ಇಟ್ಕೊಂಡು ಕುಚ್ಚು ಕಟ್ಟುವಾಗ ಏನಾದರೂ ಬಾರದ್ದು ಇಡ್ಬೇಕಲ್ವ ಐಟಮ್ ಅಂತೇಳಿ ಆ ಡಂಬಲ್ಸ್ನ ಇಟ್ಕೊಂಡು ಕುಚ್ಚನ್ನ ಕಟ್ಟೋದು. ಸೊ ಇನ್ನೊಂದೆರಡು ಸೀರೆ ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ಕಟ್ಟಬೇಕು. ಅದ್ರ ಜೊತೆಗೆ ಫಸ್ಟು ನಂದು ಸ್ಯಾರಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದನ್ನ ಕಟ್ಟೋಣ ಅಂದ್ರೆ ಸ್ಟಾರ್ಟ್ ಅಂದ್ರೆ ಇನ್ನೂ ಥ್ರೆಡ್ ಸುತ್ತಿಟ್ಟಿದ್ದೀನಿ ಅಷ್ಟೇನೆ, ಸೀರೆಯಲ್ಲಿ ಸ್ಟಾರ್ಟ್ ಆಗಿಲ್ಲ. ಸೊ ನೋಡೋಣ, ಇವಾಗಂತೂ ಆಗಲ್ಲ, ನಾಳೆ ಈಗ 10 ಗಂಟೆ 9:30 ಆಗ್ತಾ ಇದೆ ಆಲ್ರೆಡಿ, ಇನ್ನಾಗಲ್ಲ, ಮಲ್ಕೋತೀನಿ. ಬೆಳಗ್ಗೆ ಎದ್ಬಿಟ್ಟು ಮಾಡ್ಕೊಂಥದ್ದು. ಸೊ ಅಲ್ಲಿಂದ ಹಾಗೆ ಬರ್ತಾ ಕೇಕ್ ಕೂಡ ತಗೊಂಬಂದೆ. ನನಗಿಷ್ಟ ಅಲ್ಲಿ ಇಲ್ಲಿ ಯಾವುದು ಸುತ್ತಮುತ್ತ ಯಾವ ಇದರಲ್ಲೂ ಕೂಡ ಕೇಕ್ ಚೆನ್ನಾಗಿರಲ್ಲ, ನಂಗೆ ಇಷ್ಟನೇ ಆಗೋದಿಲ್ಲ. ಅಲ್ಲಾದ್ರೆ ಕುರುಬರಳ್ಳಿ ಚೆನ್ನಾಗಿರುತ್ತೆ ಕೇಕ್. ಸೊ ಅಲ್ಲಿ ನಮ್ಮ ಕುರುಬರಳ್ಳಿ ಸೂಪರ್ ಆಗಿರುತ್ತೆ ಕೇಕ್. ಬರ್ತಾ ಹಾಗೆ ಕೇಕ್ ಕಟ್ಟಿಸ್ಕೊಂಡು ಬಂದ್ವಿ. ಸೊ ಈಗ ಮಲ್ಕೋತೀನಿ, ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ಮಲ್ಕೊಳ್ತೀನಿ. ಬೆಳಗ್ಗೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತಿಂಡಿಗೆ ಬೆಳಗ್ಗೆ ಚಪಾತಿ ಮಾಡ್ಲರಿ, ಬೆಳಗ್ಗೆ ಚಪಾತಿ ಮಾಡಿಬಿಟ್ಟು ಟೊಮೊಟೊ ಗೊಜ್ಜು ಏನಾದರೂ ಮಾಡ್ಬಿಡ್ತೀನಿ. ಪಾಪ ಕೇಕ್ ತಿಂತೀಯಾ? ಪೇಸ್ಟ್ರಿ ಕೇಕ್ ಹಾಂ ಬೇಡವಾ?
No doubt. Travis, well, no surprises there, the big fella.
So cake ತಿಂತಾ ಇದ್ದೀನಿ, ರೇನ್ಬೋ ಕೇಕ್. ಇದು ಪೇಸ್ಟ್ರಿ ಕೇಕು, ಬೆಳಗ್ಗೆವರೆಗೂ ಇರೋದಿಲ್ಲ ಅಂದ್ಬಿಟ್ಟು ತಿನ್ಬಿಡ್ತಾ ಇದ್ದೀನಿ. ಇನ್ನು ಮಿಕ್ಕಿದ ಮಾಮೂಲಿ ಕೇಕ್ ತೊಗೊಂಡ್ಬಂದಿರೋದು ಚಾಕ್ಲೇಟ್ ಕೇಕ್. ಅದಾದರೆ ಮಾರ್ನಿಂಗ್ವರೆಗೂ ಇರುತ್ತೆ, ಬಟ್ ಇದಿರಲ್ಲ. ಇದು ಟೇಸ್ಟಿಯಾಗಿದೆ, ಚೆನ್ನಾಗಿದೆ. ಅದನ್ನು ಕುರುಬರಳ್ಳಿ ಇರುವಂಥ ರಾಘವೇಂದ್ರ ಬೇಕ್ರಿ ಇಲ್ಲಿ ತೊಗೊಂಡ್ಬಂದಿರೋದು. ರಾಘವೇಂದ್ರ ಬೇಕ್ರಿ ಅಲ್ವಾ ಪಾಪ, ಮತ್ತೆ ದಾರಿನಲ್ಲೇ ಇದೆ. ನಾನು ಅವಾಗಿಂದ ಚಿಕ್ಕವಳಿದ್ದಾಗಿಂದ ನಾವು ತಿಂತಾ ಇದ್ದೆ. ಬೇರೆ ಅಂಗಡಿ ಇತ್ತು, ಇವಾಗ ಹೊಸದಾಗಿ ಬೇರೆ ಮೇಲ್ಗಡೆ ಮಾಡಿದ್ದಾರೆ. ಅದೇ ಬೇಕ್ರಿಯಲ್ಲಿ ತೊಗೊಂಡ್ಬಂದಿರುವಂಥದ್ದು ಕೇಕು. ಚೆನ್ನಾಗಿದೆ ಟೇಸ್ಟು, ತಿಂತಾ ಇದ್ದೀನಿ. ನನ್ನ ಮಗ ಇದ್ದಿದ್ರೆ ಇಷ್ಟೊತ್ತಿಗೆ ಶೇರ್ ಕೇಳ್ತಾ ಇದ್ದ. ನನ್ನ ಮಗ ಇಲ್ಲ, ಹಸ್ಬೆಂಡು ಪೇಸ್ಟ್ರಿ ಕೇಕ್ ತಿನ್ನಲ್ಲ, ಅವ್ರು ಮಾಮೂಲಿ ಕೇಕೆ ತಿನ್ನೋದು. ಹಾಗಾಗಿ ನಾನು ಒಬ್ಬಳೇ ಫುಲ್ ಕೇಕ್ ನಾನು ಒಬ್ಬಳೇ ತಿಂತಾ ಇದ್ದೀನಿ ಇವತ್ತು. Good afternoon friends. So ನನ್ನ ಹೇರ್ಸ್ ಅವಸ್ಥೆ ನೋಡ್ಬೋದು ಹೇಗಾಗಿದೆ ಅಂತ. ಸೊ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು, ಹೇರ್ ತುಂಬ ಲಾಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಥೈರಾಯ್ಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿ. ಮಾಡಿಸ್ಬೇಕು ನಾನು ಥೈರಾಯ್ಡು ಮತ್ತು ಕ್ಯಾಲ್ಸಿಯಂ ಕೂಡ ಕಮ್ಮಿ ಆಗಿದೆ ಅಂತೇಳಿ ನನಗೆ ಅನಿಸ್ತಾ ಇದೆ. ಅಂದ್ರೆ ಒಂದು ಲಾಸ್ಟ್ ಬಿಫೋರ್ ಟೈಮ್ ನಾನು ಬ್ಲಡ್ ಟೆಸ್ಟ್ ಮಾಡಿಸಿದ್ದೆ, ಅವಾಗಲೂ ಕೂಡ ಥೈರಾಯ್ಡ್ ನಾರ್ಮಲ್ ಇತ್ತು, ಬಟ್ ಕ್ಯಾಲ್ಸಿಯಮು ಹಿಮೋಗ್ಲೋಬಿನ್ ಕಮ್ಮಿ ಇತ್ತು ಅಂತ ಹೇಳಿದರು. ಸೊ ಹಾಗಾಗಿ ನನ್ಗೆ ಅನಿಸ್ತಾ ಇದೆ ಅದು ಇದಿರೋದ್ರಿಂದನೇ ಈ ಥರ ಆಗ್ತಾ ಇದೆ ಅಂತೇಳಿ. ಸೊ ಇನ್ನೊಂದ್ಸಲ ಟೆಸ್ಟ್ ಮಾಡಿಸಿ ಪ್ರಾಪರಾಗಿ ಅದಕ್ಕೆ ಮೆಡಿಸನ್ ಹೋಗ್ಬೇಕು ನಾನು, ಇಲ್ಲಾಂದ್ರೆ ತುಂಬಾನೇ ಹೇರ್ ಫಾಲ್ ಆಗ್ತಾ ಇದೆ ನನಗೆ. ಸೊ ನೋಡ್ಬೋದು ಹೆಂಗಿದೆ ಅಂತ ಹೇಳಿ. ಸೊ ನೀವು ಸಜೆಸ್ಟ್ ಮಾಡೋದಕ್ಕೆ ತುಂಬಾನೇ thanks ನನಗೆ. ಸೊ ಈ ಥರ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಹಾಕ್ತೀರಾ, ಮತ್ತೆ ನಮ್ಮ ಹೆಲ್ತ್ ಬಗ್ಗೆ ವಿಚಾರಿಸ್ತೀರಾ, ಆವಾಗ ನಮಗೆ ನಿಜ ತುಂಬಾನೇ ಖುಷಿ ಆಗುತ್ತೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತೇಳಿ ಕೇಳ್ಕೊಳ್ತೀನಿ. ಅದಾದ್ಮೇಲೆ ನಿನ್ನೆ ಅಲ್ಲಿಂದ ಬಂದ್ಮೇಲೆ ವ್ಲಾಗ್ನ ನಾನು ಮಾಡಲೇ ಇಲ್ಲ. ಸೊ ಈವ್ನಿಂಗ್ ಒಂದು ಫಂಕ್ಷನ್ ಇದೆ ಅಂತ ಹೇಳ್ದೆ ನಾನು, ಹಾಗೆ ರೆಡಿಯಾಗಿದ್ದೀನಿ, ಸಂಜೆ ಹೊರಡೋಣ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಂದ ಹೋಗಿ ನನ್ನ ಮಗನ ಕರ್ಕೊಂಡು ಅದಾದ್ಮೇಲೆ ಫಂಕ್ಷನ್ಗೆ ಹೋಗುವಂಥದ್ದು. ಸೊ ಹಸ್ಬೆಂಡ್ ಅವ್ರ ಮೀಟಿಂಗ್ ಇದೆ, ಬರೋದಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಅವ್ರ ಮೀಟಿಂಗ್ ಹೋಗ್ಲಿ, ಅದು ಅಲ್ಲೇ ಮನೆ ಹತ್ರನೇ ಇರೋದ್ರಿಂದ ನನಗೇನು ವಾಕೇಬಲ್ ಡಿಸ್ಟೆನ್ಸು, ಇಲ್ಲಿಂದ ಹೋದ್ರೆ ಸಾಕು, ನನ್ನ ಮಗನ ಕರ್ಕೊಂಡು ನಾನು ಅಲ್ಲಿಂದ ಹಂಗೆ ನಡ್ಕೊಂಡು ಹೋಗ್ಬಿಡ್ಬೋದು ಫಂಕ್ಷನ್ಗೂ ಕೂಡ. ಸೊ ಹಾಗಾಗಿ ಗ್ರೀನ್ ಕಲರ್ ಡ್ರೆಸ್ ತೊಗೊಂಡಿದ್ದೀನಿ. ಅದೇ ಇವಾಗ ಈ ಸಮ್ಮರ್ ಇರೋದಕ್ಕೆ ಯಾವ ಸ್ಯಾರಿ ಇದು ಇಲ್ಲ, birthday ಫಂಕ್ಷನ್ ಆಗಿರೋದ್ರಿಂದ ಡ್ರೆಸ್ಸೇ ಬೆಟರ್ ಅಂತೇಳಿ ಅನಿಸ್ತು. ಸೊ ಪೂಜೆ ಏನಾದ್ರು ಇದ್ರೆ ಸ್ಯಾರಿ ಹಾಕ್ಬೋದಾಗಿತ್ತು, ಬಟ್ birthday ಇರೋದ್ರಿಂದ ಡ್ರೆಸ್ಸೇ ಹಾಕೊಂಡು ಹೋಗ್ತೀನಿ. ಸೊ ನನ್ನ ಫ್ರೆಂಡ್ ಪಂಕಜ ಕೂಡ ಹೇಳಿದ್ದಾರೆ, ನೋಡೋಣ ಅವಳು ಬರ್ತಾಳೆ ಅಂದ್ರೆ ಹೋಗಿ ಅವಳನ್ನು ಕೂಡ ಕರ್ಕೊಂಡು ಹೋಗುವಂಥದ್ದು. ಸೊ ಹೆಂಗೆಲ್ಲ ಆಗುತ್ತೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ. ನನ್ನ ಮಗ ಅಂತೂ ಮಾರ್ನಿಂಗ್ ಫೋನ್ ಮಾಡ್ಬಿಟ್ಟು, ಮಮ್ಮಿ ಸಂಜೆ ಆ ಟೈಮಲ್ಲೇ ನನ್ಗೆಲ್ಲ ಆಟ ಆಡಕ್ ಸಿಗೋದು, ಬೆಳಿಗ್ಗೆ ಎಲ್ಲ ಯಾರು ಸಿಗಲ್ಲ, ಬಿಸಿಲು ಅಂತ ಹೇಳ್ಬಿಟ್ಟು ಯಾರು ಬರೋದಿಲ್ಲ ಆಚೆಗೆ, ಸಂಜೆ 6 o'clock ಮೇಲೆ 9 o'clock ವರ್ಗೂ ಆಟ ಆಡ್ತಾ ಇರ್ತೀನಿ, ನೀನ್ ಅವಾಗ ಫಂಕ್ಷನ್ ಕರೆದ್ರೆ ನಾನು ಹೆಂಗ್ ಬರ್ಲಿ, ನಾನ್ ಬರಕ್ಕಾಗಲ್ಲ ಅಂತ ಬೆಳಿಗ್ಗೆನೆ ಫೋನ್ ಮಾಡಿ ಹೇಳ್ದ. ಬಟ್ ನಾನು ಪಾಪ ಅವರು ಕರೆಯುವಾಗ್ಲೂ ಕೂಡ ನನ್ನ ಮಗನ ಹೆಸರನ್ನ ಮೆನ್ಷನ್ ಮಾಡಿ ಹೇಳಿದ್ದಾರೆ. ಸೊ ಹಾಗಾಗಿ ಬಾ ಅಂತ ಹೇಳ್ದೆ. ಆಯ್ತು ಬಾ ರೆಡಿಯಾಗಿರ್ತೀನಿ ಅಂತ ಹೇಳ್ದ. ಅದು ಏನು ಬೇಗ ಒಂದು 7 o'clock ರೆಡಿಯಾಗಿ ಹೋಗ್ಬಿಟ್ಟು ಒಂದು 8 o'clock ಅಷ್ಟು ಮನೆಗೆ ಬಂದ್ಬಿಡೋಣ, ಆಮೇಲೆ ನೀನು ಆಟ ಆಡ್ಬೋದು ಅಂತ ಅಂದಿದ್ದೆ. ಅದಕ್ಕೆ ಆಯ್ತು ಅಂತೇಳಿ ಒಪ್ಕೊಂಡಿದ್ದಾನೆ. ಅವ್ನ ಬಟ್ಟೆ ನೆನ್ನೆ ತಗೊಂಡಿದ್ದು ಇಲ್ಲೇ ಇದೆ. ಸೊ ಇವಾಗ ತಗೊಂಡು ಹೋಗ್ಬಿಟ್ಟು ಹೋಗಿ ಆಮೇಲೆ ಅವನಿಗೆ ಅಲ್ಲೇ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು. ಸೊ ಇನ್ನೂ ಟೈಮ್ ಇದೆ, ನೋಡೋಣ ಆರಾಮಾಗಿ ಏನ್ ಮಾಡೋಣ. ನಾನು ರೆಡಿ ಆಗ್ಬಿಟ್ಟೆ, ರೆಡಿ ಆದ್ರೆ ಬೆಸ್ಟು. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ನಾನು ಇಲ್ಲಿಂದ ಅಲ್ಲಿಗೆ ಹೋಗೋ ಟೈಮಲ್ಲಿ ನನಗೆ ಗಡಿಬಿಡಿ ಆ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ಈಗಲೇ ರೆಡಿ ಆಗ್ಬಿಟ್ಟಿದ್ದೀನಿ. ಬೆಟರ್ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆರಾಮಾಗಿ ಟಿವಿ ನೋಡ್ತಾ ಇದ್ದೆ. ಸೊ ದ್ವಾರಕೀಶ್ ಅವರು ನಿಧನರಾಗಿದ್ದಾರೆ ಅಂತ ಹೇಳಿ ಗೊತ್ತಾಯ್ತು. ಸೊ ದೇವರವರ ಆತ್ಮಕ್ಕೆ ಶಾಂತಿ ಕೊಡ್ಲಿ.
ಅವರೆಲ್ಲ ಒಳ್ಳೊಳ್ಳೆ ಕಲಾವಿದರು ಆಗಿನ ಕಾಲದವರು. ಸೊ ನಾವೆಲ್ಲ ಚಿಕ್ಕವರಿದ್ದಾಗಿಂದ ಅವ್ರದ್ದು ಒಂದು ಪಿಕ್ಚರ್ಗಳನ್ನೆಲ್ಲ ನೋಡಿ ಬೆಳೆದಿರೋ ಅಂಥವ್ರು. ನನ್ನ ಮಗನಿಗೆ ಮಂಕುತಿಮ್ಮ, ಅವ್ರದ್ದು ಮಂಕುತಿಮ್ಮ ಅನ್ನೋ ಪಿಕ್ಚರ್ ತುಂಬಾನೇ ಇಷ್ಟ ಅವ್ರಿಗೆ. ಇಷ್ಟ ನನ್ನ ಮಗನಿಗೆ. ಅವನು ಎನಿ ಟೈಮ್ ಯಾವ ಎಷ್ಟು ಸಲ ಆದರೂ ಹಾಕ್ಲಿ ಆ ಪಿಕ್ಚರ್ನ ನೋಡ್ತೀವಿ ನಾವು. ಆ ಪಿಕ್ಚರು ಅಷ್ಟು ಇಷ್ಟ ನಮಗೆ ಅವ್ರದ್ದು ಆ ಪಿಕ್ಚರು. ಸೊ ದೇವ್ರ ಅವ್ರ ಆತ್ಮಕ್ಕೆ ಶಾಂತಿ ಕೊಡ್ಲಿ ಅಂತೇಳಿ ಕೇಳ್ಕೊಂಡು ಬೇಜಾರಾಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಅದು ಏನು ಹೇಳ್ತಾರೆ, ಜಗತ್ತಿನ ಪ್ರಕ್ರಿಯೆ ಅಂತಾರಲ್ಲ, ನಿಯಮ. ಸೊ ಎಲ್ಲರೂ ಅವ್ರವ್ರ ಟೈಮ್ ಬಂದಾಗ ಅವ್ರವ್ರು ಹೋಗ್ಲೇಬೇಕು, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದನ್ನೇ ಟಿವಿಲಿ ನೋಡ್ಕೊಂಡು ಕುತ್ಕೊಂಡಿದ್ದೆ ಇವಾಗ ಇಷ್ಟೋ ತನಕ. ಅವ್ರ ಬಗ್ಗೆನೇ ಎಲ್ಲ ಟಿವಿನಲ್ಲಿ ನೋಡ್ತಾ ಇದ್ದೆ. ಒಳ್ಳೆ ಪೂಜೆ ಎಲ್ಲ ಆಯ್ತು. ಸೊ ಇವಾಗ ಸಂಜೆಗೆ ದೀಪ ಹಚ್ಬಿಟ್ಟು ಹಾಗೆ ಹೊರಡ್ತೀನಿ. ಅದಾದ್ಮೇಲೆ ನಾನು ಹೊರಡುವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಆಯ್ತಾ. ನನ್ನ ಮಗನ ಕರ್ಕೊಂಡ್ ಬಂದಿದ್ದೀನಿ, ನಾನಿದ್ದೀನಿ ನನ್ನ ಫ್ರೆಂಡ್ ಮನೆಯಲ್ಲಿ, ಅವಳು ರೆಡಿ ಆಗ್ತಾ ಇದ್ದಾಳೆ. ಸೊ ಇನ್ನು ಹೋಗ್ಬಿಟ್ಟು ಮನೆಯಿಂದ ಬರ್ಬೇಕಾದ್ರೆ ವ್ಲಾಗ್ನ ಮಾಡೋಕ್ಕಾಗಿಲ್ಲ ನಾನು, ಬೇಗ ಬೇಗ ರೆಡಿಯಾಗಿ ಬರಬೇಕಿತ್ತು ಅಂತೇಳಿ ಬೇಗ ಬಂದೆ. ಈಗ ನನ್ನ ಮಗಳನ್ನ ರೆಡಿ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಸೊ ಇವಾಗ ನನ್ನ ಫ್ರೆಂಡ್ನ ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ.
ರೆಡಿ ಮಾಡ್ಕೊಂಡು
ರೆಡಿ ಮಾಡಿಸ್ಕೊಂಡು ಇವಾಗ ಕರ್ಕೊಂಡು ಹೋಗ್ತೀನಿ. ಸೊ ಇಲ್ಲೇ ಇರೋದು, ಇವ್ರ ಮನೆ ಎದುರುಗಡೆನೆ ಇರೋದು ಪಾರ್ಟಿ ಹಾಲು. ಹಾಗಾಗಿ ಇಲ್ಲೇ ಬಂದೆ. ಇವಳು ರೆಡಿಯಾಗಿದ್ದೆ, ಇವಳ ಜೊತೆನೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೀಗೆಲ್ಲ ಒಟ್ಟಿಗೆ ಹೋಗೋವಂಥದ್ದು. ಏನ್ ಸ್ವೀಟ್ ಕೊಡ್ಲಿ?
ಏನಾಯ್ತು ಬಿಸ್ಕೆಟ್ ಐತೆ, ಏನ್ ತಿಂತಾನೆ ಕೊಡು.
ಅವನೇನಾದ್ರು ಕೊಟ್ಟರು ತಿಂತಾನೆ. ಏನ್ ಬೇಕು ನಿಂಗೆ?
ನಿಂಗೆ
ಏನು ಬೇಡವಾ? ಏನು ಬೇಡವಂತೆ ಕಣೆ ಅವನಿಗೆ.
ಅಮ್ಮ ಸೇಮ್ ಇದೇ ತರ ಐತೆ. ಏನು ಇದೇ ತರ ಅದೇ ಎತ್ಕೊಂಬಂದೆ, ನೀನು ಇರ್ಲಿಲ್ವಲ್ಲ, ನೀನು ಅಜ್ಜಿ ಮನೇಲಿ ಇದೆಯಾ, ನಿಂಗೇನ್ ಗೊತ್ತು?
ಮೈಸೂರು ಪಾಕ್ ಐತೆ, ಏನ್ ತಿಂತೀಯೋ ಶೇ?
ನೀನು ನಿಮ್ಮ ಅಜ್ಜಿ ಮನೆಗೆ ಹೋಗಿದ್ದಲ್ಲ ಶಶಿ, ಅದಕ್ಕೆ ನಂಗೆ ಇಷ್ಟ ಆಯ್ತು, ನೀನು ತಗೊಳ್ಳೆ ಇನ್ನೊಂದ್ಸಲ ಅಂದ್ಬಿಟ್ಟು.
ಮೇ ಅದು ಆಗ್ತಾನೆ ಇಲ್ಲ ಅಪ್ಪ.
ಹೇಳ್ದಲ್ಲ. ಬರ್ಲಿಲ್ಲ ಕಣೆ ಅಂತ.
ಹಂಗಲ್ಲ ಕಣಲೆ, ಇದೊಂಥರ ಎತ್ತಕ್ಕೆ ಎತ್ತಲ್ಲ ಪಮ್ಮಿ.
ಎಷ್ಟು ಕಾಗಲ್ಲ, ಅದಕ್ಕೆ ನೀಟಾಗಿ ಎತ್ತಬೇಕು.
ಇದು ಗುಂಡಪ್ಪ ಬೇಕ್ರಿ ಮೈಸೂರು ಪಾಕ್ ತಗೋ. ಇಲ್ಲಾಂದ್ರೆ ಇರು, ಒಂದ್ ಕಪ್ ಕೊಟ್ಬಿಡೆ ಪಮ್ಮಿ ಅವನಿಗೆ, ಕಪ್ಗೆ ಕೊಟ್ಬಿಡ್ತೀನಿ.
ಕೈಯೆಲ್ಲ ಎಣ್ಣೆ ಆಗಿ ಅವ್ನು ತುಪ್ಪನ ಅದಕ್ಕೆ ಚೌಕ ತಂದ್ಬಿಟ್ಟು ಇಷ್ಟ ಸಖತ್ತು. ಸಿಗ್ನಲ್ ಮುಗಿದು ಬರೋಷ್ಟು ತಗೊಂಡ್ಬಂದ್ಬಿಡ್ತಾರೆ. ಆ ಕಡೆ ಹೋದ್ರೆ ಸಾಕು.
ಎಲ್ಲಿರೋದದು?
ಬಸವೇಶ್ವರ ನಗರ ಕೇಸರಿ ಇದೆಯಲ್ಲ ಉಷಾ, ಕೇಸರಿಂದ ಡೌನ್ ಹೋದ್ರೆ ಸಿಗ್ನಲ್ ಬರುತ್ತಲ್ವಾ, ಸಿಗ್ನಲ್ ಅಲ್ಲೇ ಹಂಗೆ ಹೋಗ್ತಾ ಲೆಫ್ಟ್ ಸೈಡ್ ಐತೆ ಗುಂಡಪ್ಪ ಬೇಕ್ರಿ. ಬಾ, ಇದಾಕ್ತೀನಿ ಬನ್ನಿ. ಚಂದ ಕಾಣುತ್ತೆ ಬನ್ನಿ.
ಇರ್ರಿ, ಡ್ರೆಸ್ ಬೇರೆ ಹಾಕ್ತೀನಿ ಮಗುಗೆ. ಅದು ಜಾಕೆಟ್ ಅದು ಶೆಕೆ, ಅದಕ್ಕಾಗಲ್ಲ ಶೆಕೆ.
ಒಂದು ಮಗುಗೆ ಎಷ್ಟು ಜನ ರೆಡಿ ಮಾಡ್ತಾ ಇದಾರಪ್ಪ.
ಅವರು ಸಪೋರ್ಟ್ ಮಾಡ್ಬೇಕು ನಮ್ಗೆ. ಸಪೋರ್ಟ್ ಮಾಡಿಲ್ಲ ಅಂದ್ರೆ ನಾವ್ ಹೆಂಗ್ ಹಾಕ್ಬೇಕು?
Anagha hi, Anagha hi, Anagha I love you, Anagha I love you, I love you, I love you, I love you.
ಏ ಸರಿ ಹಾಕ್ತೀನಿ. ಇಲ್ಲ ಇಲ್ಲ, ಕರೆಕ್ಟ್ ಆಗಿದೆ. love you ಪುಟ್ಟ. ಹಿಂಗಲ್ಲ, ಹಿಂಗೆ.
ಏ ನಾವ್ ಹಿಂಗೆ ತೋರ್ಸೋದು. I love you Anagha ಮಾಡು, I love you ಮಾಡು.
ಸ್ಕೂಲ್ ಬಿಡಿ. ಏಯ್ ಕುಯ್,
ನೀವು ಹೋಗಿ.
ಚೂರು ಕಾಲು ಕೆಳಗಡೆ ಜಿಪ್ ಹಾಕಿರೋದು. ಈ ಕಾಲು ಕೆಳಗಡೆ ಕಾಲು
ಶೂ ಹಾಕಕ್ಕೆ ಎಷ್ಟು ಕಷ್ಟ ಪಡ್ತಾವ್ರಪ್ಪ.
ಆಯ್ತಾ?
ಅಯ್ಯ ಅಯ್ಯ, ನಗು ಬಂದ್ಬಿಡ್ತು ಇವಳಿಗೆ, ನಗು ಬಂದ್ಬಿಡ್ತು. ಏನು ಏನು
ಅದೇ ತಾನೇ ಪರ್ಸು, ಇನ್ನೆಲ್ಲಿ ಇದೆ ಪರ್ಸ್?
ಎಲ್ಲ ರೆಡಿಯಾಗಿ ನಿಂತ್ಕೊಂಡಿದೀವಿ, ಈಗ ಹೊರಡ್ಬೇಕು.
ಅಂಕಲ್ನ ಕುಡಿಯಮ್ಮ.
ಬನ್ನಿ ಅಂಕಲ್, ಬೇಗ ಬನ್ನಿ ಅಂಕಲ್.
ಏನಂತ ಮೇಲೆ ಬರ್ತೀನಿ ನಡಿ ಹಂಗೆ.
ಎಲ್ಲಮ್ಮ ಚಿಚರ್ಕೊ, ಏನದು ಅಷ್ಟು ದೊಡ್ಡದಾಗಿ ಬರ್ಸ್ಕೊತಾ ಇದೆಯಾ?
ನಾನು ಸೇಮ್ ಹಾಕ್ಸ್ಕೋತೀನಿ. ನಾವೇನ್ ಬಿಡಿಸ್ಕೊಳ್ಳೋಣ?
ನಾವು ನಮಗೂ ಬಿಡ್ತಾರ?
ಇಲ್ಲ,
ಚಿಕ್ಕ ಮಕ್ಳಿಗೆ ಮಾತ್ರ. ಸೊ ನಾ ಇಲ್ಲಿಂದ ಹೋಗಿ ನನ್ನ ಮಗನ ರೆಡಿ ಮಾಡಿಕೊಂಡು ಅವರೆಲ್ಲ ರೆಡಿಯಾಗಿ ಬರೋ ಅಷ್ಟರಲ್ಲಿ ಹಸ್ಬೆಂಡು ಮೀಟಿಂಗ್ ಮುಗಿಸ್ಕೊಂಡೆ ಬಂದುಬಿಟ್ಟಿದ್ರು. ಸೊ ಆಲ್ಮೋಸ್ಟ್ 8:30 ಆಗಿತ್ತು ಅಂತೇಳಿ ಅಂದ್ಕೊಳ್ತೀನಿ. ಅದಾದಮೇಲೆ ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣ ಡ್ರಾಯಿಂಗ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅಲ್ಲಿ ಪೇಂಟಿಂಗು ಕೈಗೆ. ಬಟ್ ನಾನು ಮಾಡಿಸ್ಕೊಳ್ಳೋಣ ಅಂತಂದರೆ ಅಲ್ಲಿ ಮದುವೆ ಆಗದಿರೋರಿಗೆ ಅಷ್ಟೇ ಮಾಡೋದು, ಮದುವೆ ಆಗಿರೋರಿಗಿಲ್ಲ ಅಂತ. ಹಾಗೂ ನನ್ನ ಫ್ರೆಂಡು ಬಾರೆ ನಾನೇ ಮಾಡಿಸ್ತೀನಿ ಅಂತ ಹೇಳಿದ್ಲು. ಸೊ ಲೇಟ್ ಆಗಿಬಿಟ್ಟಿತ್ತು, ನಾವು ಊಟ ಎಲ್ಲ ಮಾಡ್ಕೊಂಡು ಬರೋ ಅಷ್ಟರಲ್ಲಿ. ಬೇಡ ಬಿಡು, ನೆಕ್ಸ್ಟ್ ಟೈಮ್ ನೋಡೋಣ. ಇನ್ನೂ ಕೂಡ ತುಂಬ ಜನ ಇದ್ದರು, ಅಷ್ಟು ಲೇಟಾಗಿದ್ದರು ಇನ್ನೂ ಮಾಡಿಸ್ಕೊಳ್ಳೋರು. ನಾನು ಇನ್ನೂ ಪೇಂಟಿಂಗ್ ಮಾಡ್ಕೊಳ್ತೀನಿ ಅಂತ ನಿಂತ್ಕೊಂಡ್ರೆ ಇನ್ನೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಬೇಡ ಅಂದ್ಬಿಟ್ಟು ಬಂದೆ. ಸೊ ಮಕ್ಕಳಿಗೆಲ್ಲ ಚೆನ್ನಾಗಿ ಪೇಂಟಿಂಗ್ ಮಾಡ್ತಾಯಿದ್ರು. ನನ್ನ ಮಗ ಡ್ರ್ಯಾಗನ್ ಬೇಕು ಅಂತೇಳಿ ಮಾಡಿಸ್ಕೊಂಡ. ಡ್ರ್ಯಾಗನ್ನು, ಪಿಕಾಕು, ಬಟರ್ಫ್ಲೈ, ನಾವು ಏನು ಹೇಳ್ತೀವಿ ಅದೇ ಥರ ಅವರು ಪೇಂಟಿಂಗ್ ಮಾಡ್ತಾಯಿದ್ದಿದ್ದಂಥದ್ದು. ಸೊ ಅದಾದಮೇಲೆ ಹೋದ್ಮೇಲೆ ಕೇಕ್ ಕಟ್ಟಿಂಗ್ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಮಗು ಕೈಲಿ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸ್ತಾ ಇದ್ದಾರೆ ಇವಾಗ.
ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಹಾಗೆ ಕೂತಿದ್ವಿ. ನನ್ನ ಫ್ರೆಂಡ್ ಪಂಕಜ ಅವ್ರದ್ದು ಯಾವುದೋ ಫ್ಯಾಮಿಲಿ ಫಂಕ್ಷನ್ ಇತ್ತು ಅಂತೇಳಿ ಅವಳು ಹೊರಟ್ಬಿಟ್ಲು. ಪ್ರತಿಭಾ ಅವ್ರದ್ದೇ ಫ್ಯಾಮಿಲಿ ಫಂಕ್ಷನ್ ಆಗಿದ್ದರಿಂದ ಬ್ಯುಸಿಯಾಗಿದ್ಲು. ಸೊ ಹಾಗಾಗಿ friends ಜೊತೆ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ. ಇಲ್ಲಿ ಏನು ಪೇಂಟಿಂಗ್ ಮಾಡ್ತಾಯಿದ್ರು ಅಟ್ಲೀಸ್ಟ್ ಅದನ್ನಾದರೂ ಹೋಗಿ ನೋಡೋಣ ಅಂತೇಳಿ ಹೋದೆ. ಸೊ ವಿತಿನ್ 5 to 10 minutes ಅಷ್ಟರಲ್ಲಿ ಅವರು ಒಳ್ಳೊಳ್ಳೆ ಪೇಂಟಿಂಗನ್ನು ಮಾಡ್ತಾಯಿದ್ರು, ಅದನ್ನೇ ನೋಡ್ತಾಯಿದ್ದೆ. ಸೊ ಇವರಿಬ್ಬರು ಮಾತಾಡಿಕೊಂಡು ಒಂದೇ ಥರ ಬೇಕು ಅಂತೇಳಿ ಮಾಡಿಸ್ಕೊಂಡ್ರು. ನಾನು ಹೇಳಿದೆ ಒಂದೇ ಕಲರ್ ಬೇಡ, ಬೇರೆ ಕಲರ್ ಮಾಡಿಸ್ಕೊಡಿ ಅಟ್ಲೀಸ್ಟ್ ಅಂತ. ಸೊ ಇವನು ಗ್ರೀನಲ್ಲಿ ಮಾಡಿಸ್ಕೊಳ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ನೋಡೇ ಖುಷಿಯಾಗಿ ನಾನು ಇನ್ನು ನನ್ನ ಫ್ರೆಂಡ್ ಮಗಳಿಗೆ ಪಿಕಾಕ್ನ ಮಾಡಿದರು, ಸಖತ್ತಾಗಿತ್ತು ಅದು ಮಾತ್ರ. ಸೊ ಏನು ಮಾಡೋಕ್ಕಾಗಲ್ಲ, ಟೈಮ್ ಆಗಿಬಿಟ್ಟಿತ್ತು ಅಂಥೇಳಿ. ಅಂದರೆ ಇದೇನು ಪರ್ಮನೆಂಟ್ ಟ್ಯಾಟು ಆ ಥರ ಅಲ್ಲ, ಸೊ ಜಸ್ಟ್ ಪೇಂಟಿಂಗ್ ಅಷ್ಟೇ. ಸೊ ನೀರೆಲ್ಲ ಹಾಕಿದ್ರೆ ಅಂದರೆ ಒಂದು 1 or 2 ಡೇಸಲ್ಲಿ ಹೋಗ್ಬೋದು ಅನಿಸುತ್ತೆ, ಗೊತ್ತಿಲ್ಲ. ನನ್ನ ಮಗನ್ನ ಕೇಳ್ಬಿಟ್ಟು ಹೇಳ್ತೀನಿ ಯಾವಾಗ ಹೋಯ್ತು ಅಂತ. ಒಂದು ಕಡೆ ಪೇಂಟಿಂಗ್ ಮಾಡ್ತಾಯಿದ್ರೆ ಇನ್ನೊಂದು ಕಡೆ ಬಲೂನ್ನ ಊದಿ ಊದಿ ಕೊಡ್ತಾಯಿದ್ರು. ಅಂದರೆ ನಾವು ಯಾವುದು ಬೇಕು, ಯಾವ ಥರ ಬೇಕು ಅಂತ ಹೇಳಿದ್ರೆ ಅದೇ ಥರ ಅವರು ಮಾಡಿಕೊಡ್ತಾಯಿದ್ರು. ಸೊ ನನ್ನ ಮಗ ಖಡ್ಗ ಮಾಡಿಸ್ಕೊಂಡಿದ್ದ. ಸೊ ಹಂಗೆ ಮಕ್ಕಳು ಏನು ಡಿಮ್ಯಾಂಡ್ ಮಾಡ್ತಾರೆ ಆ ಥರ. ಸೊ ನೋಡ್ಬೋದು ಫೈನಲಿ ಇನ್ನು ನನ್ನ ಫ್ರೆಂಡ್ ಇನ್ನೊಬ್ಬ ಮಗ ಅವನು ಬಟರ್ಫ್ಲೈ ಹಾಕ್ಸ್ಕೊಂಡಿದ್ದ, ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಎಲ್ಲ ಆದಮೇಲೆ ಹೋಗಿ ವಿಶ್ ಮಾಡಿಬಿಡೋಣ ಮಗುಗೂ ಅಂತ ಹೇಳ್ಬಿಟ್ಟು ನಾವು ಹೋದ್ವಿ ಗ್ರೂಪು. ಸೊ ಗ್ರೂಪಲ್ಲಿ ಇರೋದು ಬಂದು ನಾನು, ಹಸ್ಬೆಂಡ್, ನನ್ನ ಮಗ, ಲಕ್ಷ್ಮೀ, ಲೇಖಾ ಅವ್ರ ಮಕ್ಳುಗಳು. ಸೊ ಎಲ್ಲ ಗ್ರೂಪಲ್ಲಿ ನಿಂತ್ಕೊಂಡು ವಿಡಿಯೋ ಮತ್ತು ಕೆಲವೊಂದು ಫೋಟೋಸ್ಗಳನ್ನ ತೆಕ್ಕೊಂಡ್ವಿ.
ಹಾಯ್ ಫ್ರೆಂಡ್ಸ್, ಫಂಕ್ಷನ್ ಬಂದಿದ್ದೀವಿ ಫ್ರೆಂಡ್ಸ್, ಊಟ ಮಾಡಕ್ಕೆ.
ಯಾವ ಫಂಕ್ಷನ್ ಅಂತ ಹೇಳಿ ಫ್ರೆಂಡ್ಸ್?
ಹ್ಯಾಪಿ birthday ಫ್ರೆಂಡ್ಸ್, ಸಮನ್ವಿದು.
ಸಮನ್ವಿದು ಹ್ಯಾಪಿ birthday ನಾ?
ಅವನು ಅಂತ ತೋರಿಸಿ ಮ್ಯಾಮ್.
ಶಿಶಿ, ಯಾಕೆ ವಾಯ್ಸ್ ಎಡಿಟ್? ಸೊ ಎಲ್ಲ ವಿಶ್ ಮಾಡಿಬಿಟ್ಟು ಅದಾದಮೇಲೆ ಊಟಕ್ಕೆ ಕೂಡ ಹೋದ್ವಿ, ನಾನು ನನ್ನ friends ಎಲ್ಲರೂ ಕೂಡ. ಸೊ ಮಕ್ಕಳು ಮತ್ತು ಹಸ್ಬೆಂಡ್ ಮುಂದೆಗಡೆ ಕೂತ್ಕೊಂಡಿದ್ರು, ನಾನು ಮತ್ತು ನನ್ನ friends ಎಲ್ಲ ಹಿಂದೆ ಕೂತ್ಕೊಂಡು ಊಟನ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಚೆನ್ನಾಗಿತ್ತು, ಎಲ್ಲ ಫುಡ್ ಐಟಮು ತುಂಬಾ ಟೇಸ್ಟಿಯಾಗಿತ್ತು. ಸೊ ಅದಾದಮೇಲೆ ಮಗನ ಬಿಟ್ಬಿಟ್ಟು ನಮ್ಮ ಮನೆ. ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ನನ್ನ ಮಗನಲ್ಲೇ ಬಿಟ್ಟು ಬಂದೆ ಅವ್ರ ಅಜ್ಜಿ ತಾತ ಮನೆಯಲ್ಲಿ. ಅವ್ನು ಇನ್ನೂ 1 ವೀಕ್ ಇರ್ತೀನಿ ಮಮ್ಮಿ ಅಲ್ಲೇ ಅಂತೇಳಿ. ಸೊ ನಾಳೆ ರಾಮನವಮಿ ಹಬ್ಬ, ಹಾಗಾಗಿ ಎಲ್ಲೋ ಹೊರಗಡೆ ಎಲ್ಲ ಅಂದರೆ ಅಲ್ಲಿ ಫಂಕ್ಷನ್ ಮಾಡೋದಕ್ಕೆಲ್ಲ ಫುಲ್ ಲೈಟಿಂಗ್ಸ್ ಹಾಕಿದ್ದಾರೆ. ರಾಮನವಮಿ ಹಬ್ಬ ಈ ಸಲ ಗ್ರ್ಯಾಂಡಾಗಿ ಮಾಡೋ ಥರ ಏನೋ ಹಾಕಿದ್ದಾರೆ. ಸೊ ಆದರೂ ಕೂಡ ಭಯನೇ ನನಗೆ. ಎಲ್ಲ ಕಡೆ ಚೆನ್ನಾಗಿ ಇದು ಮಾಡ್ತಾರೆ, ಹೈಜೀನ್ ಆಗಿರುತ್ತೆ, ಬಟ್ ಆದರೂ ಮಕ್ಕಳಾಗಿರೋದ್ರಿಂದ ರಿಸ್ಕ್ ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಹೇಳ್ಬಿಟ್ಟು ಬಂದೆ. ಮನೇಲಿ ಮಾಡಿರೋದನ್ನ ಕುಡಿ, ಮಜ್ಜಿಗೆ ಪಾನಕನ ಹೊರಗಡೆ ಎಲ್ಲೂ ಇದು ಮಾಡಬೇಡ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಇವಾಗ ಎಲ್ಲ ಕಡೆ ಕಾಲೆಲ್ಲ ಸ್ಪ್ರೆಡ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಸ್ವಲ್ಪ ಬಿಸಿಲು ತುಂಬಾ ಇರೋದ್ರಿಂದ ಮತ್ತೆ ನೀರಿನ ಪ್ರಾಬ್ಲಮ್ ತುಂಬಾ ಆಗಿದೆಯಲ್ವಾ, ಸೊ ಹಾಗಾಗಿ ಭಯ ಅಷ್ಟೇ ನನಗೆ.
ದೇವಸ್ಥಾನಗಳಲ್ಲಿ ಕೊಡ್ತಾರೆ. ಸೊ ದೇವಸ್ಥಾನದಲ್ಲಿ ಅಲ್ಲಿ ನಮ್ಮನೆ ಹತ್ರ ಚೌಡೇಶ್ವರಿ ಟೆಂಪಲ್ ಇದೆಯಲ್ಲ, ಅಲ್ಲಿ ಮಾಡ್ತಾರೆ. ಸೊ ಅಲ್ಲಿ ನಾವು ವರ್ಷ ವರ್ಷ ಹೋಗಿ ತಗೊಂಡು ಕುಡಿತಾ ಇದ್ವಿ. ಸೊ ಹಾಗಾಗಿ ಹೇಳ್ಬಿಟ್ಟು ಬಂದೆ ಅವ್ನಿಗೆ, ಕರೆಕ್ಟಾಗಿ ನೋಡ್ಕೊಂಡು ಮಾಡು ನಾಳೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಫಂಕ್ಷನ್ ಎಲ್ಲ ಚೆನ್ನಾಗಾಯ್ತು. ಸೊ ಫ್ರೆಂಡ್ಸ್ಗಳನ್ನ ಜಾಸ್ತಿ ಮೀಟ್ ಮಾಡಕ್, ಅಂದ್ರೆ ಜಾಸ್ತಿ ಹೊತ್ತು ಮಾತಾಡಕ್ ಆಗ್ಲಿಲ್ಲ ಅವ್ರ ಹತ್ರ. ಸೊ ಒಬ್ಳು ಪಾಪುನಲ್ಲಿ ಬ್ಯುಸಿ ಇದ್ಲು, ಇನ್ನೊಬ್ಳಿಗೆ ಇನ್ನೊಂದು ಅವ್ರದ್ದು ಯಾವ್ದೋ ಫ್ಯಾಮಿಲಿ ಫಂಕ್ಷನ್ ಇತ್ತು ಅಂತೇಳಿ ಅವ್ರು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಮಾತಾಡ್ಸ್ಬಿಟ್ಟು ಹೊರಟ್ಬಿಟ್ರು ಅವರು. ಸೊ ಇದ್ದವರಲ್ಲಿ ನಾನು, ನನ್ನ ಫ್ರೆಂಡ್ ಲೇಖಾ, ಲಕ್ಷ್ಮಿ ಮತ್ತೆ ಮಕ್ಕಳು ಎಲ್ಲರೂ ಇದ್ರು. ಅಲ್ಲಿ ಟ್ಯಾಟೂ ಎಲ್ಲ ಹಾಕ್ತಾ ಇದ್ರು, ತುಂಬಾ ಚೆನ್ನಾಗಿ ಹಾಕ್ತಾ ಇದ್ರು ಟ್ಯಾಟೂ. ಟ್ಯಾಟೂ ಅಂದ್ರೆ ಟ್ಯಾಟೂ ಎಲ್ಲ ಪೇಂಟಿಂಗ್ ಮಾಡೋದು. ನನ್ನ ಮಗ ಡ್ರ್ಯಾಗನ್ ಬೇಕು ಅಂತ ಹೇಳಿ ಡ್ರ್ಯಾಗನ್ ಹಾಕಿಸ್ಕೊಂಡ. ಸೊ ನನಗೂ ಕೂಡ ಪಿಕಾಕ್ ಹಾಕಿಸ್ಕೊಳ್ಬೇಕಂತ ತುಂಬಾನೇ ಆಸೆ ಇತ್ತು, ಬಟ್ ಟೈಮ್ ಇರ್ಲಿಲ್ಲ. ಅದ್ರ ಜೊತೆಗೆ ಅಲ್ಲಿ ಮದ್ವೆ ಆಗದೆ ಇರೋರಿಗೆ ಮಾತ್ರ ಹಾಕೋದು ಮಕ್ಳಿಗೆ ಅಂತಂದ್ರು. ಅದಕ್ಕೆ ನನ್ಗೆ ಮದ್ವೆ ಆಗಿದೆಯಲ್ಲ ಅಂದ್ಬಿಟ್ಟು ಹೋಗ್ಲಿ ಬಿಡು, ಹಂಗೂ ನನ್ನ ಫ್ರೆಂಡ್ ಹಾಕಿಸ್ತೀನಿ ಬಾರೆ ಅಂತ ಇದ್ಲು. ಸೊ ಹೋಗ್ಲಿ ಪರವಾಗಿಲ್ಲ, ಲೇಟ್ ಆಗ್ಬಿಟ್ಟಿತ್ತು, ಆಲ್ರೆಡಿ 9:30 ಆಗೋಗಿತ್ತು. ನನ್ನ ಮಗಳನ್ನ ಬೇರೆ ಬಿಟ್ಟು ಬರ್ಬೇಕಿತ್ತಲ್ವ, ಸೊ ಹಾಗಾಗಿ ಬಿಟ್ಬಿಟ್ಟು ಬಂದ್ವಿ. ನಿಮ್ಗೆ ಸ್ಯಾರಿ ತೋರಿಸ್ತೀನಿ ಅಂತ ಹೇಳಿದೆ. ಸಾರಿ, ಇದು ವ್ಲಾಗ್ ದೊಡ್ಡದಾಯ್ತು ಅನ್ಸು. ಮತ್ತೆ ಇವಾಗ ತೆಗೆದು ಎಲ್ಲ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೂ ಟೈಮ್ ಇಲ್ಲ ನನಗೆ, ಸುಸ್ತಾಗ್ತಾ ಇದೆ, ಒಂಥರ ಟಯರ್ಡ್ ಆಗ್ತಾ ಇದೆ. ಅದ್ರ ಜೊತೆಗೆ ನಾಳೆಗೆ ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡೋಣ ಅಂದ್ರೆ ತುಂಬಾ ದೊಡ್ಡದಾಗುತ್ತೆ ವ್ಲಾಗು. ಜೊತೆಗೆ ನಾಳೆ ರಾಮನವಮಿ ಹಬ್ಬ ಇರೋದ್ರಿಂದ ಹೊಸ ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಆ ವ್ಲಾಗಲ್ಲೇ ನಾನು ತಗೊಂಡಿರುವಂತ ಸ್ಯಾರೀಸ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ, ಆಯ್ತಾ? ಈ ವ್ಲಾಗಲ್ಲಿ ಮಾಡಕ್ ಆಗ್ತಾ ಇಲ್ಲ, ಸಾರಿ. ಸೊ ಅಲ್ಲಿ ಫಂಕ್ಷನ್ ಅಲ್ಲಿ ಬಂದ್ಬಿಟ್ಟು ಒಂದು ರಿಟರ್ನ್ ಗಿಫ್ಟ್ ಅನ್ನು ಕೂಡ ಕೊಟ್ಟರು ಮಕ್ಕಳುಗಳಿಗೆ, ನನಗಲ್ಲ ಮಕ್ಕಳಿಗೆ, ನನ್ನ ಮಗನ್ ಕೊಟ್ಟಿದ್ದಂಥದ್ದು ಇದು. ಸೊ ನನಗೆ ಅಲ್ಲೊಬ್ರು ಓಪನ್ ಮಾಡಿದ್ರು, ನನ್ನ ಫ್ರೆಂಡ್ ಮಗ. ನಾನು ಆಟ ಆಡ್ತಾ ಇದ್ದೆ, ನನಗೂ ಕೂಡ ಒಂಥರ ಕ್ಯೂರಿಯಾಸಿಟಿ ಬಂತು ಆಟ ಆಡೋದಕ್ಕೆ. ಮಕ್ಳಿಗಿಂತ ಹೆಚ್ಚಾಗಿ ನಮ್ಗೆ ಕ್ಯೂರಿಯಾಸಿಟಿ ಬರುತ್ತೆ ಅದರಲ್ಲಿ. ಸೊ ಒಂಥರ ಚೆನ್ನಾಗಿತ್ತು, ಯುನೀಕ್ ಆಗಿತ್ತು ಐಡಿಯಾ. ನೀವು ಯಾರಾದ್ರೂ ಈ ತರ birthday ಪಾರ್ಟಿ ಆ ತರ ಎಲ್ಲ ಮಾಡ್ತಾ ಇದ್ರೆ ಸೊ ಒಂದು ಏನಾದ್ರೂ ಒಂದು ಐಡಿಯಾ ಸಿಗುತ್ತೆ ನಿಮ್ಗೆ ಅಂತೇಳಿ. ಮಕ್ಳಿಗೆ ಈ ತರ ಒಂದು ಗೇಮ್ಸ್ ನ ಕೊಟ್ರೆ ಚೆನ್ನಾಗಿರುತ್ತೆ, ಅವರು ಕೂಡ ಅದರಲ್ಲಿ ಸ್ವಲ್ಪ ಇದಾಗ್ತಾರೆ ಅಂತೇಳಿ. ಸೊ ನೋಡ್ಬೋದು, ಇದು ಬಂದ್ಬಿಟ್ಟು pickup and drop game ಇರುವಂತ ಒಂದು ಇದನ್ನ ಕೊಟ್ಟಿದ್ದಾರೆ. ಸೊ ಈ ತರ ಇರುತ್ತೆ ಇದು, ಈ ತರ ಒಂದು ಸ್ಟ್ಯಾಂಡ್, ಅದಕ್ಕೊಂದು ಥ್ರೆಡ್ ಹಾಕಿದ್ದಾರೆ. ಸೊ ಇದು ಬಂದ್ಬಿಟ್ಟು ಮ್ಯಾಗ್ನೆಟಿಕ್ ಇಲ್ಲಿ ಏನಿದೆ ನೋಡಿ, ಒಳಗಡೆ ಬಾಲ್ಸ್ ಇದೆ. ಆ ಬಾಲ್ಸ್ ನ ಈ ರೀತಿ ಪಿಕ್ ಮಾಡ್ಬೇಕು. ಪಿಕ್ ಮಾಡ್ಬಿಟ್ಟು ಆ ಹೋಲ್ ಏನಿದೆ ಆ ಹೋಲ್ ಒಳಗಡೆ ಹಾಕ್ಬೇಕು. ಹಿಂಗ್ ಬಿಟ್ಟಾಗ ಅದು ಇದಾಗತ್ತೆ. ನಾನು ಅಲ್ಲಿ ಒಂದೆರಡು ನಿಮಿಷ ಟ್ರೈ ಮಾಡಿದೆ ನಿಂತ್ಕೊಂಡು, ಬಿತ್ತು ಎರಡು. ಸೊ ನೋಡ್ಬೋದು ಈ ತರ. ಅಲ್ಲಿ ಎಷ್ಟೊಂದ್ರಿಗೆ ಟ್ರೈ ಮಾಡಿದೆ, ಆಗ್ಲೇ ಇಲ್ಲ, ಇಲ್ಲ ಆಗ್ತಾ ಇದೆ.
ಹೌದಾ? ಈ ತರ ಗೇಮ್ಗಳು ಕೊಟ್ರೆ ಮಕ್ಳುಗಳು ಕೂಡ ಒಂಥರ ಇಂಟ್ರೆಸ್ಟಿಂಗ್ ಆಗಿ ಆಡ್ತಾ ಇರ್ತಾರಲ್ವಾ, ಸೊ ಆ ತರ ಕೊಟ್ಟಿರೋಂಥದ್ದು. ಇದು ನನ್ಗೆಲ್ಲ, ನನ್ನ ಮಗನ್ ಕೊಟ್ಟಿದ್ದು. ಸೊ ಅದಾದ್ಮೇಲೆ ಗೇಮ್ ಎಲ್ಲ ಆದ್ಮೇಲೆ ಈ ತರ ಮಾಡಿರ್ಬೋದು. ಸೊ ಒಂಥರ ಇಂಟ್ರೆಸ್ಟಿಂಗ್ ಅನಿಸ್ತು ನನಗೆ. ಈ ತರ ಏನೋ ಒಂದು ಟಾಯ್ಸ್ ಕೊಡೋದಕ್ಕಿಂತ ಈ ತರ ಏನಾದ್ರು ಗೇಮ್ಸ್ ಆ ತರ ಕೊಟ್ರೆ ಮಕ್ಕಳು ಚೆನ್ನಾಗಿ ಆಟ ಆಡ್ತಾರೆ ಅಂತ ಒಂದು. ಅಂದ್ರೆ ಅದು ಸ್ವಲ್ಪ ದಿನ ಆದ್ರೂ ಕ್ಯೂರಿಯಾಸಿಟಿಯಿಂದ ಆಡ್ತಾರೆ ಈ ತರ ಗೇಮ್ಗಳೆಲ್ಲ ಅಂತ. ನನ್ನ ಮಗ ಇಸ್ಕೊಂಡಿರೋವಂಥದ್ದು, ನನಗೂ ಕೂಡ ಇಷ್ಟ ಆಯ್ತು ಇದು. ಸೊ ಅಷ್ಟೇ. ಊಟ ಕೂಡ ತುಂಬಾನೇ ಚೆನ್ನಾಗಿತ್ತು. ಎಲ್ಲಾನು ಚೆನ್ನಾಗಿರೋ ಐಟಮ್ ಮಾಡಿಸಿದ್ರು, ಮತ್ತೆ ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಸೊ ಈ ರೀತಿಯಾಗಿ ಫಂಕ್ಷನ್ ಎಲ್ಲ ಮುಗೀತು. ಇವಾಗ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾಳೆ ಹೊಸ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ರಾಮನವಮಿದು. ಅದರಲ್ಲಿ ನನ್ನ ಸ್ಯಾರಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಆಯ್ತಾ? ಸೊ ಅದರಲ್ಲೇ ಗೆಸ್ ಮಾಡಿ ಹೇಳಿ ನನ್ನ ಸ್ಯಾರಿ ಯಾವುದು ಅಂತ. ಸಾರಿ, ಈ ಬ್ಲಾಗಲ್ಲಿ ಶೇರ್ ಮಾಡೋಕ್ಕಾಗ್ತಾ ಇಲ್ಲ, ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಖಂಡಿತ. ಸೊ ಈ ವಿಡಿಯೋ ಇಷ್ಟ ಆಗಿದೆ ನಿಮಗೆಲ್ಲ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಮತ್ತೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 2K reach ಆಗೋ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಂಡು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.